ನಮಸ್ಕಾರ ಸ್ನೇಹಿತರೆ, Padmashree life style YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಪ್ರಾಚೀನ ವೈದ್ಯ ಪದ್ಧತಿಯಾದ ಅಭ್ಯಂಗ ಸ್ನಾನದ ಬಗ್ಗೆ ಕೆಲವೊಂದಿಷ್ಟು ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ, ಎಲ್ಲರಿಗೂ ಹೆಲ್ಪ್ ಆಗುತ್ತೆ ಅಂದ್ಕೊಳ್ತೀನಿ. ಅಭ್ಯಂಗ ಸ್ನಾನ ಅಂದರೆ ಏನು ಅಂತ ಮೊದಲಿಗೆ ತಿಳ್ಕೊಳ್ಳೋಣ. ಮೈಗೆ ಎಣ್ಣೆಯನ್ನು ಹಚ್ಕೊಂಡು ಹದವಾಗಿ ತೀಡಿ ಅದನ್ನು ಸ್ವಲ್ಪ ಹೊತ್ತು ಬಿಟ್ಟು ಆಮೇಲೆ ಸ್ನಾನ ಮಾಡೋದನ್ನು ನಾವು ಅಭ್ಯಂಗ ಸ್ನಾನ ಅಂತ ಕರಿತೇವೆ. ಈ ಅಭ್ಯಂಗ ಸ್ನಾನಕ್ಕೆ ಚಿಕ್ಕ ಮಕ್ಕಳನ್ನು ಅಂದರೆ ಹುಟ್ಟಿದ ಶಿಶುವಿನಿಂದ ಹಿಡಿದು ವೃದ್ಧಾಪ್ಯದವರೆಗೂ ಇದು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದಂತ ಹೇಳ್ಬೋದು. ಈ ಅಭ್ಯಂಗ ಸ್ನಾನಕ್ಕೆ ತನ್ನದೇ ಆದ ಒಂದು ಮಹತ್ವ ಹೇಗಿದೆಯೋ ಅದೇ ರೀತಿಯಾಗಿ ತನ್ನದೇ ಆದ ಒಂದು ನಿಯಮಗಳು ಸಹ ಇವೆ. ಆ ನಿಯಮಗಳನ್ನು ನಾವು ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಸ್ನೇಹಿತರೆ, ಮೊದಲೇದಾಗಿ ನಾವು ಜನ್ಮವಾರ, ಜನ್ಮ ನಕ್ಷತ್ರಗಳಲ್ಲಿ ಎಣ್ಣೆ ನೀರು ಸ್ನಾನವನ್ನು ಮಾಡಬಾರ್ದು. ಅಂದರೆ ಅಭ್ಯಂಗ ಸ್ನಾನವನ್ನು ನಮ್ಮ ಜನ್ಮದಿನ, ಜನ್ಮವಾರ ಅಥವಾ ಜನ್ಮ ನಕ್ಷತ್ರಗಳಲ್ಲಿ ಮಾಡಬಾರ್ದು. ಇನ್ನು ಎರಡನೇದಾಗಿ ಮಂಗಳವಾರ, ಶನಿವಾರ ಮತ್ತು ಭಾನುವಾರಗಳಂದು ನಾವು ಅಭ್ಯಂಗ ಸ್ನಾನವನ್ನು ಯಾವುದೇ ಕಾರಣಕ್ಕೂ ಮಾಡಬಾರ್ದು. ಇನ್ನು ಪಿತೃಶ್ರಾದ್ದವನ್ನು ಮಾಡ್ತಾ ಇರುವಾಗ ಮೊದಲ ದಿನ, ಶ್ರಾದ್ದದ ದಿನ ಅಥವಾ ಮಾರನೇ ದಿನ ಅಭ್ಯಂಗ ಸ್ನಾನವನ್ನು ಮಾಡಬಾರ್ದು. ಹೀಗಾಗಿ ನಮಗೆ ದಾರಿದ್ರ್ಯತೆ ಅಂಟುತ್ತೆ ಅಂತಲೇ ಹೇಳ್ಬೋದು. ಇನ್ನು ಅಮಾವಾಸ್ಯೆ, ಹುಣ್ಣಿಮೆ, ಸಂಕ್ರಮಣ ದಿನಗಳಲ್ಲೂ ಸಹ ನಾವು ಮತ್ತು ಅಶೌಚ ದಿನಗಳಲ್ಲಿಯೂ ಸಹ ಅಭ್ಯಂಗ ಸ್ನಾನವನ್ನು ಮಾಡಬಾರ್ದು. ಇನ್ನು ಮೈಗೆ ನಾವು ಎಣ್ಣೆ ಹಚ್ಕೊಂಡು ಮನೆಯೆಲ್ಲ ಓಡಾಡಿ ಬೇರೆ ಎಲ್ಲ ಕೆಲಸಗಳನ್ನು ಮಾಡಬಾರ್ದು. ಕೇವಲ ಎಣ್ಣೆಯನ್ನು ಹಚ್ಕೊಂಡು ಸ್ನಾನ ಆದ ಬಳಿಕವೇ ನಮ್ಮ ಮುಂದಿನ ಕೆಲಸಗಳತ್ತ ನಾವು ಸಾಗಬೇಕಾಗತ್ತೆ. ಇನ್ನು ನಾವು ಅಭ್ಯಂಗ ಸ್ನಾನ ಮಾಡಬೇಕು ಅಂತ ಎಣ್ಣೆ ಎಲ್ಲ ಹಚ್ಕೊಂಡು ಬೇರೆಯವ್ರನ್ನ ಮುಟ್ಟಿಸ್ಕೊಳ್ಬಾರ್ದು ಮತ್ತು ಅವ್ರ ಜೊತೆಗೆ ಮಾತನ್ನು ಸಹ ಆಡಬಾರ್ದು. ಇನ್ನು ಮೈಗೆ ಎಣ್ಣೆ ಹಚ್ಕೊಂಡು ನಾವು ಶುಭ ಕಾರ್ಯಕ್ಕಾಗಿ ಬಂದವರೆದುರಿಗೆ ಬರಬಾರ್ದು. ಹೀಗಾಗಿನೇ ಹೇಳೋದು, ಯಾರ ಮುಂದೆ ನಾವು ಜಾಸ್ತಿ ಆವಾಗ ಮನೆಯೆಲ್ಲ ಓಡಾಡಬಾರ್ದು ಅಂತ. ಇನ್ನು ಪತ್ನಿ ರಜಸ್ವಲೆ ಆದ ಸಮಯದಲ್ಲಿ ಅಭ್ಯಂಗ ಸ್ನಾನವನ್ನು ಮಾಡೋದು ನಿಷಿದ್ಧ ಮಾಡಿದ್ದಾರೆ ನಮ್ಮ ಹಿರಿಯರು. ಹೀಗಾಗಿ ರಜಸ್ವಲೆ ಆದ ಮನೆಯಲ್ಲಿ ಅಭ್ಯಂಗ ಸ್ನಾನವನ್ನು ಮಾಡಬಾರ್ದು. ಅಂದರೆ ಅವ್ರ ಹೆಂಡತಿ ರಜಸ್ವಲೆ ಆದಾಗ ಅಭ್ಯಂಗ ಸ್ನಾನವನ್ನು ಮಾಡಬಾರ್ದು. ಇನ್ನು ಒಂದು ವೇಳೆ ನಾವು ಹೀಗೆಲ್ಲ ಮಾಡಿದ್ರೆ, ಈ ನಿಯಮಗಳನ್ನು ಮುರಿದು ನಾವು ಅಭ್ಯಂಗ ಸ್ನಾನವನ್ನು ಮಾಡ್ತಾ ಬಂದರೆ ನಾವು ಜೀವನ ಪರ್ಯಂತ ದಾರಿದ್ರ್ಯವನ್ನು ಅನುಭವಿಸ್ಬೇಕಾಗುತ್ತೆ ಅಂತ ಶಾಸ್ತ್ರ ಹೇಳುತ್ತೆ. ಇನ್ನು ಎಣ್ಣೆಯನ್ನು ಅಂದರೆ ಅಭ್ಯಂಗ ಸ್ನಾನವನ್ನು ಮಾಡೋರು ಎಣ್ಣೆಯನ್ನು ತಾವಾಗ ತಾವೇ ಹಚ್ಕೊಳ್ಬಾರ್ದು. ಅಂದರೆ ತಮಗೆ ತಾವೇ ಎಣ್ಣೆಯನ್ನು ಹಚ್ಕೊಳ್ಬಾರ್ದು. ಮೊದಲು ಮುತ್ತೈದೆಯರ ಕೈಯಲ್ಲಿ ಎಣ್ಣೆಯನ್ನು ಹಚ್ಚಿಸ್ಕೊಂಡು ಆ ನಂತರ ತಾವು ಎಣ್ಣೆಯನ್ನು ಹಚ್ಚಿಸ್ಕೊಳ್ಬೋದು. ಮನೆಯಲ್ಲಿ ಯಾರಾದರೂ ಇದ್ದರೆ ಅಥವಾ ಅವ್ರ ಹೆಂಡತಿ ಕೈಯಿಂದ ಎಣ್ಣೆಯನ್ನು ಹಚ್ಚಿಸ್ಕೊಂಡು ಆಮೇಲೆ ತಾವಾಗಿ ಎಣ್ಣೆಯನ್ನು ಹಚ್ಕೊಳ್ಬಹುದು. ಇನ್ನೇ ತಾವೇ ಎಣ್ಣೆಯನ್ನು ಹಚ್ಕೊಂಡ್ರೆ ಬಹು ಬೇಗ ರೋಗಕ್ಕೆ ತುತ್ತಾಗ್ತಾರೆ ಅಂತ ಹೇಳಲಾಗುತ್ತೆ. ಇನ್ನು ಎಣ್ಣೆ ಹಚ್ಕೊಳ್ಳುವಾಗ ಪೂರ್ವಾಭಿಮುಖವಾಗಿ ನಿಂತು ನಾವು ಅಥವಾ ಕುಳಿತುಕೊಂಡು ಎಣ್ಣೆಯನ್ನು ಹಚ್ಕೊಳ್ಬೇಕು. ಯಾವುದೋ ದಿಕ್ಕಲ್ಲಿ ನಿಂತು, ಯಾವುದೋ ಒಂದು ಸ್ಥಳದಲ್ಲಿ ನಿಂತು ನಾವು ಎಲ್ಲಿ ಬೇಕಲ್ಲಿ ಎಣ್ಣೆಯನ್ನು ಹಚ್ಕೊಳ್ಬಾರ್ದು. ಹಾಗಾಗಿ ಪೂರ್ವ ದಿಕ್ಕಿಗೆ ಮುಖ ಮಾಡಿ ಎಣ್ಣೆಯನ್ನು ಹಚ್ಕೊಳ್ಬೇಕು. ಇನ್ನು ಅಭ್ಯಂಗ ಸ್ನಾನ ಆದಮೇಲೆ ನಿತ್ಯ ಕರ್ಮಗಳನ್ನು ನಾವು ಮಾಡಿಕೊಂಡು ಗೋದಾನ, ಅಕ್ಕಿ ಅಥವಾ ತುಪ್ಪ, ಕೈ ತುಂಬ ಹಣ ಹಿಡ್ಕೊಂಡು ಸಂಕಲ್ಪಪೂರ್ವಕ ಸದ್ಗೃಹಸ್ಥರಿಗೆ ದಾನವನ್ನು ಮಾಡಿದ್ರೆ ನಮ್ಮ ಎಲ್ಲ ದಾರಿದ್ರ್ಯ ಹೋಗುತ್ತೆ ಅಂತ ಹೇಳ್ತಾರೆ. ಆದರೆ ಹಿಂದಿನ ಕಾಲದಲ್ಲಿ ಇದನ್ನೆಲ್ಲ ಮಾಡ್ತಾಯಿದ್ರು, ಈಗಿನ ಕಾಲದಲ್ಲಿ ಯಾರೂ ಮಾಡೋದಿಲ್ಲ. ಆದರೆ ನಮಗೆ ಸಾಧ್ಯ ಆದಷ್ಟು ಒಂದು ದೇವಸ್ಥಾನಗಳಿಗೆ ಅಥವಾ ಯಾರಾದರೂ ನಿರ್ಗತಿಕರಿಗೆ ಅಕ್ಕಿ ಅಥವಾ ನಮ್ಮ ಕೈಲೇ ಸಾಧ್ಯವಾದಷ್ಟು ಏನಾದರೂ ದಾನವನ್ನು ಮಾಡಿಬರ್ಬೋದು. ಇನ್ನು ಎಣ್ಣೆ ಸ್ನಾನ ಮಾಡುವಾಗ ಕೂಡ ನಾವು ಒಂದು ಸ್ತೋತ್ರವನ್ನು ಅಥವಾ ಮಂತ್ರವನ್ನು ಹೇಳಬೇಕಾಗತ್ತೆ. ಸ್ಕ್ರೀನ್ ಮೇಲೆ ಮಂತ್ರವನ್ನು ಕೊಡ್ತೀನಿ, ಅದನ್ನು ಕೂಡ ನೀವು ನೋಡಿಕೊಂಡು ಹೇಳ್ಕೊಳ್ಬಹುದು ಅಭ್ಯಂಗ ಸ್ನಾನವನ್ನು ಮಾಡುವಾಗ. ಇಲ್ಲದೇ ಇದ್ದರೆ ಅದನ್ನು ನೀವು ಬಾಯಿ ಪಾಠ ಕೂಡ ಮಾಡ್ಕೊಳ್ಬಹುದು. ಅಥವಾ ನಿಮಗೆ ನೆನಪಲ್ಲಿ ಇಟ್ಕೊಂಡು ನೀವು ಅಭ್ಯಂಗ ಸ್ನಾನವನ್ನು ಮಾಡುವಾಗ ಆ ಸ್ತೋತ್ರವನ್ನು ಹೇಳ್ಕೊಂಡು ಅಭ್ಯಂಗ ಸ್ನಾನವನ್ನು ಮಾಡಿದ್ರೆ ನಮಗೆ ಯಾವುದೇ ಒಂದು ತೊಂದರೆಗಳು ಆಗೋದಿಲ್ಲ. ಸ್ನೇಹಿತರೆ, ಈ ಒಂದು ವಿಡಿಯೋ ಪ್ರತಿಯೊಬ್ಬರಿಗೂ ಹೆಲ್ಪ್ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ. ಇನ್ನೂ ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಬಾಯ್.